Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಇವತ್ತು ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಗೊತ್ತಾ? ಇಲ್ಲಿ ಒಂದು 12 ಕಿಲೋಮೀಟ್ರ್ ದೂರದಲ್ಲಿ ಒಂದು ಡ್ಯಾಮ್ ಇದೆ, ಚಿಕ್ಕದಿದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೀರು ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಡ್ಯಾಮ್ ನೋಡ್ಕೊಂಬರೋಣ ಅಂತ ಅನಿಸ್ತು, ಅದಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲೂ ಅಷ್ಟಾಗಿ ಔಟಿಂಗೆಲ್ಲ ಹೋಗಲ್ಲ ನಾವು. ಸೊ ಎಲ್ಲಾದರೂ ಕರ್ಕೊಂಡು ಹೋಗಿದ್ದಕ್ಕೆ ನನ್ನ ಹಸ್ಬೆಂಡು ಇಲ್ಲಿ ಕರ್ಕೊಂಬಂದಿದ್ದಾರೆ. ಹರ್ಷು ಅಂದರೆ ಮುಕ್ಕಾಲು ಗಂಟೆ ಆಗುತ್ತೆ ಅಂತ ಹೇಳಿದರು, ಬಟ್ ಇಷ್ಟು ದೂರ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಬಟ್ ನಾನು ಪಾಪು ಡ್ಯಾಮ್ ಎಲ್ಲ ನೋಡಬೇಕು, ನೀರಲ್ಲಿ ಆಡಬೇಕು ಅಂತ ನಮ್ಮನ್ನು ಇಷ್ಟು ದೂರ ಕರ್ಕೊಂಬಂದಿದ್ದಾರೆ ಹರ್ಷು. ಸೊ ಇಲ್ಲಿ ನೇಚರ್ ನೋಡಿ ಫ್ರೆಂಡ್ಸ್, ಹೆಂಗಿದೆ ಅಂತ. ಅಪ್ಪ ಅಪ್ಪ, ಏನು ಗ್ರೀನರಿ ಎಲ್ಲ. ಇಲ್ಲಿ ಬರೀ ಬೆಳೆಯೋ ಭೂಮಿನೇ ಇದು ಎಲ್ಲ. ಅಕ್ಕಿ, ಗೋಧಿ, ಜೋಳ ಆ ಥರದ್ದೇ ಎಲ್ಲ ಕಡೆ ಹಾಕಿದ್ದಾರೆ ನೋಡಿ. ತುಂಬ ಗ್ರೀನರಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಾನು ಮಾತಾಡಿರೋದು ಯಾವುದೂ ಕೇಳಿಸಿಲ್ಲ, ನಾವು ಮಾತಾಡಿರೋದು ಯಾವುದೂ ಕೇಳಿಸಿಲ್ಲ, ಬರೀ ಗಾಳಿದೆ ಸೌಂಡು. ನಿಮ್ಗೊಂಥರ ಡಿಸ್ಟರ್ಬ್ ಆಗುತ್ತೆ, ಒಂಥರ ಇಷ್ಟ ಆಗಲ್ಲೇನೋ ಅಂತ ಅಂದ್ಬಿಟ್ಟು ನಾನೀಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ನನ್ನ ಮಗಳಂತೂ ತುಂಬ ಖುಷಿಯಾಗೋಗ್ಬಿಟ್ಟಿದ್ದಾಳೆ ನೋಡಿ. ಅವಳು ಕುತ್ಕೊಂಡಿಲ್ಲ, ನಿಂತ್ಕೊಂಡು ಬರ್ತಾಯಿದ್ದಾಳೆ ಬೈಕಲ್ಲಿ. ಆ್ಯಕ್ಚುಲಿ ಚೆನ್ನಾಗಿ ಎಂಜಾಯ್ ಮಾಡೋಣ ಅಂತಲೇ ಬರ್ತಾಯಿದ್ದೀವಿ ನಾವು. ಆನ್ the way ಬೈಕಲ್ಲಿ ಹೋಗುವಾಗ ತುಂಬ ಎಂಜಾಯ್ ಮಾಡಿದ್ವಿ. ಆ ನೇಚರ್ ಹಂಗಿತ್ತು. ಆ್ಯಂಡ್ ನನ್ನ ಮಗಳು ಕೂಡ ಖುಷಿ ಖುಷಿಯಾಗಿ ಆಡ್ಕೊಂಡಿದ್ಲು. ಅವಳು ಅಲ್ಲೋಗ್ಬೇಕು, ಅದು ಇದು ಅಂತೆಲ್ಲ ಹೇಳ್ತಾಯಿದ್ಲು. ನಿಜ ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಬೆಟ್ಟ ಗುಡ್ಡಗಳು ನೋಡಿ ಏನು ಚೆನ್ನಾಗಿದೆ. ಈಗ ನಾವು ಬಂದಿದ್ದೀವಿ ನೋಡಿ, ನೀರಲ್ಲಿ ಆಡ್ತಾ ಇದ್ದೀವಿ.
ಎಗುರ್ತಾಳ ಅವಳು, ಕೈ ಇಟ್ಕೊಂಡು ಎಗುರು. ಅಯ್ಯೋ ಬಿದ್ಲು. ಏಯ್ ಕೈ ಕೊಡು ಇಲ್ಲಿ.
ಗುಡ್ಡೆಗಳದು.
ನೋಡ್ರಿ.
ಬಿದ್ಲು ಬಿದ್ಲು.
Hi hello friends, welcome to my channel. Friends, ಇವತ್ತು ಎಲ್ಲಿ ಬಂದಿದ್ದೀವಿ ಗೊತ್ತಾ? ಸೊ ಇಲ್ಲಿ ನಮ್ಮ ಊರಾಚೆ, ಅಂದರೆ ನಿಯರ್ ಆಂಧ್ರ ಅಲ್ಲ, ಆಂಧ್ರನೇ ಅಲ್ವಾ?
ಆಂಧ್ರನೇ.
ಸೊ ಆಂಧ್ರ ಹತ್ರ ಇರೋಂಥ ಇದೊಂದು ಚಿಕ್ಕ ಡ್ಯಾಮ್ ಇದೆ ನೋಡಿ, ಅಲ್ಲಿ ಡ್ಯಾಮ್ ಇದೆ. ಸೊ ನೀರು ಇಷ್ಟಿದೆ. ಸೊ ಡ್ಯಾಮ್ ನೋಡೋಕೆ ಬಂದಿದ್ದೀವಿ ಫ್ರೆಂಡ್ಸ್, ಹೇಗಿದೆ ಅಂತ ನೋಡಿ ನೀವು ಕೂಡ. ನೀರು ತುಂಬ ಇದೆ. ಪಾಪು ಇಲ್ಲಿ ಆಟ ಆಡ್ತಾ ಇದ್ದಾಳೆ. ಮೊಬೈಲ್ ಒಂಚೂರು ಯಾಮಾರ್ ಕೆಳಗಡೆ ಬಿದ್ದರೂ ಹೋಯ್ತಲ್ಲ.
ಹ್ಞೂ ಹ್ಞೂ ಏನಿಲ್ಲ ಏಯ್, ಮೊಬೈಲ್ ಸಿಗುತ್ತೆ, ವರ್ಕ್ ಆಗಲ್ಲ ಅಷ್ಟು.
ಅಪ್ಪ, ನಾನು ಬರ್ತಾ ಇದ್ದೀನಿ ನೋಡಿ.
ಅಯ್ಯೋ, ಬಂಕಿ ಆಗೋಗಿದೆಯಾ ಮಣ್ಣು.
ಈ ಕಡೆ ಬನ್ನಿ, ಆ ಕಡೆ ಬೇರೆ ಕಡೆ ಬನ್ನಿ.
ಅಲ್ಲಿ ನೋಡು, ಈ ಕಡೆ ಬಂದ್ರೆ ಕ್ಲೀನಾಗಿ ಕಾಣಿಸುತ್ತೆ. ಈ ಕಡೆ ಹುಷಾರು ಹುಷಾರು, ನೀವು ಹುಷಾರು, ಮೊಬೈಲ್ ಹುಷಾರು.
ಹ್ಞೂ.
ಅಲ್ಲೋಡಿ ಅಯ್ಯೋ ಎಗ್ರಿಸ್ಬೇಡಲೇ, ಎಗ್ರಿಸ್ತಾವಳು ಇವಳು. ನೋಡ್ ಮಾಲಿ ಫೋಟೋ ನೋಡು ಭುಜ.
ಬಿದ್ಲು ಬಿದ್ಲು.
ಸ್ವಿಮ್ಮಿಂಗ್ ಪೂಲ್ ಏನೇ ಇದು? ಸ್ವಿಮ್ಮಿಂಗ್ ಪೂಲ್ ಏನೇ ಆಡಕ್ಕೆ? ಅವಳು ಸ್ವಿಮ್ಮಿಂಗ್ ಪೂಲ್ ಅನ್ಕೊಂಬಿಟ್ಟವಳ್ರಿ.
ನೋಡು, ಮತ್ತೆ ಮತ್ತೆ ಹಿಂಗೆ ಆಗ್ತೀಯ. ಏಯ್ ಏಯ್ ಏಯ್.
ಕಾಲಲ್ಲಿ ಹಿಂಗನ್ನು ಅಷ್ಟೇ, ಹಂಗೆ ಅಷ್ಟೇ.
ಹಾ.
ಅಮ್ಮ ಅಯ್ಯಯ್ಯೋ, ಎಲ್ಲ ನಿಂತ್ ಜಾಸ್ತಿ ಒಂದೇ ಕಡೆ ನಿಂತ್ರೆ ಬಂಕೆ ಆಗ್ಬಿಡುತ್ತೆ. ಎಲ್ಲ
ಅವಳ ಕೈ ಬಿಡಬೇಡ, ದಬಾಕೊಂತಾಳೆ.
ಬನ್ನಿ ನೀವು ಮುಂದೆ, ಹುಷಾರು.
ಬರ್ತಾ ಇದೀನಿ ನಡಿ.
ಲೇ ಕೈ ಬಿಡಿಸ್ಕೊಳ್ಳೋದು ನೋಡ್ರಿ ಅವಳು.
ಏಯ್ ಏಯ್ ಏಯ್, ಹಿಡ್ಕೋ.
ಬೀಳ್ತಿ ಅಮ್ಮ, ಕೊಡಿಲಿ.
ಸೊ ಫ್ರೆಂಡ್ಸ್ ನೋಡಿ, ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ. ನೀರೇನು ಅಷ್ಟಾಗಿಲ್ಲ, ಬಟ್ ಇಲ್ಲಿ ಆಟ ಆಡೋಕ್ಕೆ ತುಂಬ ಚೆನ್ನಾಗಿದೆ. ಮಣ್ಣು ಬಂಕ್ ಮಣ್ಣು, ಕಾಲಿಗೆ ಮೆತ್ಕೊತಾ ಇದೆ. ಅವಳು ನೋಡಿದ್ರೆ ಸ್ವಿಮ್ಮಿಂಗ್ ಪೂಲಲ್ಲಿ ಕುಣ್ದಂಗೆ ಕುಣಿತಾ ಇದ್ದಾಳೆ ಫ್ರೆಂಡ್ಸ್. ತುಂಬ ಇಷ್ಟ ಆಗ್ಬಿಟ್ಟು ಅವಳು ಇನ್ನೊಂದು ಸ್ವಲ್ಪ ಬಿಟ್ಟಿದ್ರು ಕೂಡ ನೀರಲ್ಲಿ ಮುಳುಗಿ ಎದ್ದೊಳ್ಬಿಟ್ಟಿರೋಳು ನನ್ನ ಮಗಳು. ಬಟ್ಟೆ ಎಲ್ಲ ಒದ್ದೆ ಮಾಡ್ಕೊಂಬಿಟ್ಲು. ಸೊ ಈ ಡ್ಯಾಮು ಪ್ಲೇಸು ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಫ್ಯಾಮಿಲಿ ಫುಲ್ಲು ಬರಬೇಕು, ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನಮಗೆ ಅಷ್ಟು ದೊಡ್ಡ ಫ್ಯಾಮಿಲಿ ಎಲ್ಲ ಏನೂ ಇಲ್ಲ, ನಾವಷ್ಟೇ ಇರೋದೇ ಸ್ವಲ್ಪ ಜನ.
ಹ್ಞೂ.
ಸೊ ನಾವೇ ಬರಬೇಕು, ಎಂಜಾಯ್ ಮಾಡಬೇಕು.
ಏ, ನಿನ್ಗೆ ಹಾಕ್ತೀನಿ ಸಿರಪ್ ಈಗ.
ಬಟ್ ಫ್ಯಾಮಿಲಿ ಎಲ್ಲ ಬಂದರೆ ಒಳ್ಳೆ ಎಂಜಾಯ್ಮೆಂಟ್ ಇರುತ್ತೆ ಫ್ರೆಂಡ್ಸ್. ಸೊ ನನ್ನ ಮಗಳು ಎಂಜಾಯ್ ಮಾಡ್ತಿರೋದು ನೋಡಿ ನನಗೂ ಖುಷಿ ಆಯಿತು.
ಬಿದ್ಲು ಬಿದ್ಲು.
ಆ್ಯಕ್ಚುಲಿ ನಾನು ತುಂಬಾ ನೀರಲ್ಲಿ ಚೆನ್ನಾಗಿ ಆಡಿದೆ, ಎಂಜಾಯ್ ಮಾಡಿದೆ.
ಬಟ್ಟೆ ತರಲಿಲ್ಲ.
ತುಂಬ ಚೆನ್ನಾಗಿರುತ್ತೆ ನನಗೆ ನೀರಲ್ಲಿ ಆಡೋಕ್ಕೆ. ಅದು ನನ್ನ ಮಗಳ ಜೊತೆ ಅವಳಿಗೆ ತುಂಬಾ ಇಷ್ಟ. ಬೀಚಲ್ಲಿ ಹೋದಾಗ ಹೆಂಗೆ ಆಡ್ತಿದ್ಲ ಹಂಗೆ ಆಡ್ತಾ ಇದ್ದಾಳೆ ನನ್ನ ಮಗಳು ಹೇಳ್ಬೇಕಂದ್ರೆ.
ಏಯ್ ಏಯ್, ವಿಡಿಯೋಗೋಸ್ಕರ, ನಂಗೋಸ್ಕರ ಅಲ್ಲ. ಓ, ಅವತ್ತೋಗಿ ಡ್ಯಾಮಲ್ಲಿ ನೀನು ಇಳಿಯೋಕ್ಕಾಗಿತ್ತು ತೆಂಗಿನಕಾಯಿ ಹೊಡೆದಾಗ.
ಇಲ್ಲಪ್ಪ,
ಅಲ್ಲಿ ಬ್ಯಾಕ್ ವಾಟ್ರಲ್ಲಿ ಕೂಡ ಇಳಿಯೋಕ್ಕಾಗಲ್ಲ, ಆಳ ಜಾಸ್ತಿ ಅದು.
ಹುಷಾರು.
<laughs>
ಸೊ ಫ್ರೆಂಡ್ಸ್, ಇವಾಗ ರಿಟರ್ನ್ ಬ್ಯಾಕ್ ಬರ್ತಾ ಇದ್ದೀವಿ. ನನ್ನ ಮಗಳಂತೂ ಅಲ್ಲಿಂದ ಬರೋಕ್ಕೆ ಇಷ್ಟನೇ ಪಡಲಿಲ್ಲ, ಬರೀ ನೀರಲ್ಲಿ ಹೋಗ್ತಾನೆ ಇದ್ದಾಳೆ. ಬಾ ಅಂತ ಕರೆದ್ರೂ ಬರಲಿಲ್ಲ. ಆಮೇಲೆ ಇನ್ನೊಂದು ಕಡೆ ಜಿಯಾ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಅವಳಿಗೆ ಸುಳ್ಳು ಹೇಳಿ ಡೈವರ್ಟ್ ಮಾಡಿ ಕರ್ಕೊಂಬರ್ತಿರೋದು. ಸೊ ನೋಡಿ, ಈಗ ಮನೆಗೆ ರಿಟರ್ನ್ ಬ್ಯಾಕ್ ಹೋಗ್ತಾ ಇದ್ದೀವಿ. ಇದು ಸಿಂಪಲ್ಲು ರ್ಯಾಂಡಮ್ ವ್ಲಾಗ್ ಫ್ರೆಂಡ್ಸ್. ನಾವು ಪಾಪು ಜೊತೆ ಆ ನೀರಲ್ಲಿ ಎಂಜಾಯ್ಮೆಂಟ್ ಮಾಡಿರೋದು ಅಷ್ಟೇ ವಿಡಿಯೋ. ತುಂಬ ಖುಷಿ ಆಯಿತು ಇವತ್ತು ನನಗೆ ಆ ನೀರಲ್ಲಿ ನನ್ನ ಮಗಳನ್ನ ಆಡಿಸೋದಕ್ಕೆ. ಸೊ ಇನ್ಮೇಲೆ ಒಳ್ಳೊಳ್ಳೆ ಲಾಗ್ನ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಈ ಲಾಗ್ ಇಷ್ಟ ಆಯಿತಾ ನಿಮಗೆ? ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ತುಂಬ ಜನ ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇಲ್ಲ, ಕಮೆಂಟ್ ಮಾಡ್ತಾ ಇಲ್ಲ. ಸೊ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಲೈಕ್ ಮಾಡಿದ್ರೆ ನನಗೆ ಗೊತ್ತಾಗೋದು ವಿಡಿಯೋ ಇಷ್ಟ ಆಗ್ತಿದೆಯೋ ಇಲ್ವೋ ಅಂತ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್ ಸಪೋರ್ಟ್ ಮಾಡಿ. ನಾನು ಮೂರನೇ ಚಾನಲ್ ಓಪನ್ ಮಾಡಿರೋದ್ರಿಂದ ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟು ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಅರ್ನಿಂಗ್ ಆಗ್ತಾ ಇರೋ ಚಾನಲ್ನ ನಾನು ಬಿಟ್ಬಿಟ್ಟಿದ್ದೀನಿ, ಅದು ಗ್ಯಾಪ್ ತೊಗೊಂಡಿರೋದಕ್ಕೆ ವ್ಯೂಸ್ ಬರ್ತಾಯಿಲ್ಲ ಅಂತ. ಸೊ ಇದರಲ್ಲಿ ನಿಮ್ಮ ಸಪೋರ್ಟ್ ಇರಬೇಕು. ಹಾಗೆ ಹೀಗೆ ಲಾಗ್ ಮಾಡ್ತಿರ್ತೀನಿ, ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿದ್ದೀನಿ, ದೇವ್ರನ್ನೂ ಕೂಡ ನಂಬಿದ್ದೀನಿ. ಈ ಚಾನಲ್ ಸಕ್ಸಸ್ ಕೊಡ್ತಾರೆ ಅಂತ ನನ್ನ ಪ್ರಯತ್ನ ನಾನು ಪಡ್ತಾಯಿದ್ದೀನಿ. ಫ್ರೆಂಡ್ಸ್, ಲಾಗ್ ಇಷ್ಟ ಆದರೆ ಮಾತ್ರ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching. Bye everyone.